ಒಂದು ದಿನ ಹಳೆಯ ಮತ್ತು ಹರಿದ ಬಟ್ಟೆಗಳನ್ನು ಧರಿಸಿದ್ದ ಒಬ್ಬ ಬಡ ಕುಟುಂಬದ ಹತ್ತು ವರ್ಷದ ಹುಡುಗನು ಇದ್ದಕ್ಕಿದ್ದಂತೆ ಮನೆಗೆ ಹೇಳದೆ ಹೊರಟು ಹೋಗುತ್ತಾನೆ. ಕುಟುಂಬದವರು ಅವನನ್ನು ಹುಡುಕುತ್ತಾರೆ, ಆದರೆ ಎಲ್ಲೂ ಅವನನ್ನು ಪತ್ತೆ ಹಚ್ಚಲು ಸಾಧ್ಯವಾಗುವುದಿಲ್ಲ. ಸಮಯ ಕಳೆಯುತ್ತದೆ, ವರ್ಷಗಳು ಉರುಳುತ್ತವೆ ಮತ್ತು ಅವರ ಮಗ ಈಗ ಈ ಜಗತ್ತಿನಲ್ಲಿ ಇಲ್ಲ ಎಂದು ಕುಟುಂಬ ನಂಬುತ್ತದೆ. ಸುಮಾರು ಇಪ್ಪತ್ತೆರಡು ವರ್ಷದ ನಂತರ ಒಂದು ದಿನ ಆ ಹುಡುಗ ಹಿಂತಿರುಗುತ್ತಾನೆ. ಆದರೆ ಈ ಬಾರಿ ಅವನ ಗುರುತು ಸಂಪೂರ್ಣವಾಗಿ ಬದಲಾಗಿರುತ್ತದೆ. ಬಡತನದಲ್ಲಿ ಬಾಲ್ಯವನ್ನು ಕಳೆದಿದ್ದ ಆ ಹುಡುಗ ಇಂದು ಕೋಟ್ಯಾಧಿಪತಿಯಾಗಿ ಮನೆಗೆ ಮರಳುತ್ತಾನೆ. ವೀಕ್ಷಕರೇ, ಫೆರಾರಿ ಮತ್ತು ಮರ್ಸಿಡಸ್ನಂತಹ ದುಬಾರಿ ಕಾರುಗಳು ಅವನ ಬೆಂಗಾವಲು ಪಡೆಗಳಾಗಿರುತ್ತವೆ. ಹತ್ತರಿಂದ ಹದಿನೈದು ಅಂಗರಕ್ಷಕರು ಅವನ ಜೊತೆ ನಡೆಯುತ್ತಾರೆ ಮತ್ತು ಅವನು ಒಂದು ಭವ್ಯವಾದ ಸೂಟ್ ಧರಿಸಿ ತನ್ನ ಹಳ್ಳಿಗೆ ಕಾಲಿಡುತ್ತಾನೆ. ಅವನ ತಂದೆ ತಾಯಿ ಅವನನ್ನು ನೋಡಿದಾಗ ಅವರಿಗೆ ತಮ್ಮ ಕಣ್ಣುಗಳೇ ನಂಬಲು ಸಾಧ್ಯವಾಗುವುದಿಲ್ಲ. ಅವರು ಅವನನ್ನು ಗುರುತಿಸುವುದಿಲ್ಲ, ಏಕೆಂದರೆ ಅವರ ಮಗ ಈಗ ಈ ಜಗತ್ತಿನಲ್ಲಿ ಇಲ್ಲ ಎಂದು ಅವರು ನಂಬಿದ್ದರು. ಆದರೆ ಸತ್ಯ ಹೊರಬಂದಾಗ ಅವರ ಕಣ್ಣೀರು ನಿಲ್ಲುವುದೇ ಇಲ್ಲ. ಕೊನೆಗೆ ಕತೆ ಏನು ಮತ್ತು ಈ ಹತ್ತು ವರ್ಷದ ಹುಡುಗ ಹತ್ತು ವರ್ಷದ ವಯಸ್ಸಿನಲ್ಲಿಯೇ ಯಾಕೆ ಮನೆ ಬಿಟ್ಟು ಓಡಿ ಹೋಗಿದ್ದ? ಮತ್ತು ಹತ್ತರಿಂದ ಹದಿನೈದು ವರ್ಷದೊಳಗೆ ಅವನಿಗೆ ಅಂತಹ ಯಾವ ಘಟನೆ ಸಂಭವಿಸಿತು? ಇದರಿಂದಾಗಿ ಅವನು ಬಡವನಿಂದ ಕೋಟ್ಯಾಧಿಪತಿಯಾದನು. ಈ ವಿಡಿಯೋದಲ್ಲಿ ಆ ಸಂಪೂರ್ಣ ಘಟನೆಯ ಸತ್ಯವನ್ನ ತಿಳಿಯೋಣ. ಈ ನಿಜವಾದ ಘಟನೆ ಛತ್ತೀಸ್ಗಢದ ಒಂದು ಹಳ್ಳಿಯದ್ದು ಮತ್ತು ಅದೇ ಹಳ್ಳಿಯಲ್ಲಿ ಆಕಾಶ್ ಎಂಬ ಹುಡುಗ ವಾಸಿಸುತ್ತಿದ್ದನು. ಆಕಾಶ್ನ ವಯಸ್ಸು ಸುಮಾರು ಹತ್ತು ವರ್ಷಗಳಾಗಿತ್ತು. ಆದರೆ ಕೆಲವು ದಿನಗಳ ಹಿಂದೆ ಆಕಾಶ್ನ ತಾಯಿಗೆ ಆಪರೇಷನ್ ಆಗಿತ್ತು. ವಾಸ್ತವವಾಗಿ ಆಕಾಶ್ನ ತಾಯಿಗೆ ಒಂದು ಕಾಯಿಲೆ ಇತ್ತು. ಆಕಾಶ್ನ ತಾಯಿಯ ಆಪರೇಷನ್ ಮಾಡಿಸುವಾಗ ಆಪರೇಷನ್ಗೆ ಬಹಳಷ್ಟು ಹಣ ಖರ್ಚಾಗಿತ್ತು. ಇದರಿಂದಾಗಿ ಆಕಾಶ್ನ ತಂದೆ ತಮ್ಮ ಹಳ್ಳಿಯ ಜಮೀನ್ದಾರನಿಂದ ಐದು ಲಕ್ಷ ರೂಪಾಯಿಗಳನ್ನು ಸಾಲವಾಗಿ ತೆಗೆದುಕೊಂಡಿದ್ದರು. ಆ ಐದು ಲಕ್ಷ ರೂಪಾಯಿಗಳನ್ನು ಅವರು ಸಮಯಕ್ಕೆ ಸರಿಯಾಗಿ ಹಿಂತಿರುಗಿಸಲು ಸಾಧ್ಯವಾಗಲಿಲ್ಲ. ಅವರು ಸಾಲವನ್ನು ತೀರಿಸಲು ಆಗಲಿಲ್ಲ. ಆಗ ಒಂದು ದಿನ ಹಣವನ್ನು ನೀಡಿದ ಜಮೀನ್ದಾರನು ಆಕಾಶ್ನ ಮನೆಗೆ ಬಂದು ಆಕಾಶ್ನ ತಂದೆಗೆ ಕೆಟ್ಟದಾಗಿ ಬೈಯಲು ಪ್ರಾರಂಭಿಸುತ್ತಾನೆ ಮತ್ತು ತನ್ನ ಹಣವನ್ನು ಹಿಂತಿರುಗಿಸುವಂತೆ ಒತ್ತಾಯಿಸುತ್ತಾನೆ. ಆದರೆ ತಂದೆ ತಾಯಿ ಹಣವನ್ನು ನೀಡಲು ಅಸಮರ್ಥರಾಗಿದ್ದರು, ಏಕೆಂದರೆ ಅವರ ಬಳಿ ಈಗ ಅಷ್ಟು ಹಣ ಇರಲಿಲ್ಲ. ಇದರಿಂದಾಗಿ ಜಮೀನ್ದಾರನು ಅವರ ಸ್ವಲ್ಪ ಜಮೀನನ್ನು ಕಸಿದುಕೊಳ್ಳುತ್ತಾನೆ ಮತ್ತು ಜಮೀನ್ದಾರನು ಅವರಿಗೆ, ನೀವು ಬಡ್ಡಿಯೊಂದಿಗೆ ಈ ಐದು ಲಕ್ಷ ರೂಪಾಯಿಗಳನ್ನು ಹಿಂತಿರುಗಿಸುವವರೆಗೆ ನಾನು ಈ ಜಮೀನನ್ನು ನಿಮಗೆ ಹಿಂತಿರುಗಿಸುವುದಿಲ್ಲ ಎಂದು ಹೇಳುತ್ತಾನೆ. ಈಗ ಇಡೀ ಕುಟುಂಬ ಚಿಂತಿತವಾಗಿತ್ತು, ಏಕೆಂದರೆ ಅವರ ಬಳಿ ಇದ್ದ ಸಣ್ಣ ಜಮೀನಿನಲ್ಲಿಯೇ ಅವರು ಕೃಷಿ ಮಾಡುತ್ತಿದ್ದರು, ಧಾನ್ಯಗಳನ್ನು ಬೆಳೆಯುತ್ತಿದ್ದರು ಮತ್ತು ಅದೇ ಧಾನ್ಯದಿಂದ ತಮ್ಮ ಜೀವನ ಸಾಗಿಸುತ್ತಿದ್ದರು. ಆಕಾಶ್ ಮತ್ತು ಆಕಾಶ್ನ ತಂದೆ ತಾಯಿ ಮತ್ತು ಆಕಾಶ್ನ ತಂಗಿ ಎಲ್ಲರೂ ಸಂಜೆ ಒಂದು ಕಡೆ ಕುಳಿತುಕೊಂಡಿದ್ದರು ಮತ್ತು ಆಕಾಶ್ ತನ್ನ ತಂದೆ ತಾಯಿಯ ಮಾತುಗಳನ್ನು ಮೌನವಾಗಿ ಕೇಳುತ್ತಿದ್ದನು. ಆಕಾಶ್ನ ತಂದೆ ತಾಯಿ ಪರಸ್ಪರ ಮಾತನಾಡುತ್ತಾ, ನಮ್ಮ ಬಳಿ ಇದ್ದ ಸಣ್ಣ ಜಮೀನು ಕೂಡ ಈಗ ಮತ್ತೊಬ್ಬರ ಕೈಗೆ ಹೋಗಿದೆ. ಅದು ನಮ್ಮ ಬಳಿ ಉಳಿದಿಲ್ಲ. ಅದನ್ನು ಹೇಗಾದರೂ ಬಿಡಿಸಿಕೊಳ್ಬೇಕು, ಏಕೆಂದರೆ ಕೃಷಿ ಮಾಡದಿದ್ದರೆ ನಾವು ಹೇಗೆ ಜೀವನ ನಡೆಸಬೇಕು ಎಂದು ಹೇಳುತ್ತಿದ್ದರು.
ಮತ್ತು ಅವರು ನಮ್ಮ ಬಳಿ ಈಗ ಅಷ್ಟು ಹಣವಿಲ್ಲ, ನಾವು ಅಷ್ಟು ಬೇಗ ಐದು ಲಕ್ಷ ರೂಪಾಯಿಗಳನ್ನು ಹೇಗೆ ಹೊಂದಿಸಬೇಕು ಎಂದು ಕೂಡ ಹೇಳುತ್ತಿದ್ದರು. ಆಕಾಶ್ ತನ್ನ ತಂದೆ ತಾಯಿಯ ಮಾತುಗಳನ್ನು ಕೇಳುತ್ತಿದ್ದನು. ಆಕಾಶ್ ತನ್ನ ತಂದೆ ತಾಯಿಯ ಮಾತುಗಳನ್ನು ಕೇಳಿ ತುಂಬ ಚಿಂತಿತನಾದನು. ಆಗ ಆಕಾಶ್ನ ಮನಸ್ಸಿನಲ್ಲಿ ಒಂದು ಆಲೋಚನೆ ಬರುತ್ತದೆ. ಅದು ಬಹುಶಃ ಅವನ ಇಡೀ ಜೀವನವನ್ನೇ ಬದಲಾಗಿಸುತ್ತದೆ. ಆಕಾಶ್ ಅವರ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಳುತ್ತಾನೆ ಮತ್ತು ಆ ದಿನ ಮನೆಯಲ್ಲಿ ಯಾವ ಬಟ್ಟೆಯನ್ನು ಧರಿಸಿದನೋ ಅದೇ ಬಟ್ಟೆಯನ್ನು ಧರಿಸಿ ಮನೆಯಿಂದ ಹೊರಡುತ್ತಾನೆ. ಮತ್ತು ಮನೆಯಿಂದ ಹೊರಟು ಅವನು ರೈಲ್ವೆ ನಿಲ್ದಾಣಕ್ಕೆ ಹೋಗಿ ಕುಳಿತುಕೊಳ್ಳುತ್ತಾನೆ. ರೈಲ್ವೆ ನಿಲ್ದಾಣಕ್ಕೆ ಒಂದು ರೈಲು ಬರುತ್ತದೆ ಮತ್ತು ಅವನು ಆ ರೈಲಿನೊಳಗೆ ಕುಳಿತುಕೊಳ್ಳುತ್ತಾನೆ. ಅವನ ಬಳಿ ಟಿಕೆಟ್ ತೆಗೆದುಕೊಳ್ಳಲು ಹಣವಿರಲಿಲ್ಲ. ಅವನು ರೈಲಿನಲ್ಲಿ ಕುಳಿತಾಗ ರೈಲು ನೇರವಾಗಿ ಅವನನ್ನು ಸೂರತ್ನಲ್ಲಿ ಇಳಿಸಿಬಿಡುತ್ತದೆ. ಆಕಾಶ್ನ ಬಳಿ ಹಣವಿರಲಿಲ್ಲ. ಅವನಿಗೆ ತುಂಬ ಹಸಿವು ಕೂಡ ಆಗಿತ್ತು, ಏಕೆಂದರೆ ಅಲ್ಲಿಗೆ ಹೋಗುವ ಪ್ರಯಾಣದಲ್ಲಿ ಬಹಳ ಸಮಯ ಹಿಡಿದಿತ್ತು. ಈಗ ಆಕಾಶ್ ರೈಲ್ವೆ ನಿಲ್ದಾಣದಿಂದ ಹೊರಬರುತ್ತಾನೆ. ಆಕಾಶ್ ನಿಲ್ದಾಣದಿಂದ ಹೊರಬರುತ್ತಿದ್ದಂತೆ ಹೊರಗಿನ ಪ್ರಪಂಚವನ್ನು ನೋಡಿ ತುಂಬ ಆಶ್ಚರ್ಯಚಕಿತನಾಗಿ ಮತ್ತು ಗೊಂದಲಕ್ಕೀಡಾಗುತ್ತಾನೆ. ಏಕೆಂದರೆ ಆಕಾಶ್ ಬಾಲ್ಯದಿಂದಲೂ ತನ್ನ ಹಳ್ಳಿಯಲ್ಲಿಯೇ ಇದ್ದನು ಮತ್ತು ಆಕಾಶ್ ತನ್ನ ಜೀವನದಲ್ಲಿ ಮೊದಲ ಬಾರಿಗೆ ನಗರಕ್ಕೆ ಬಂದಿದ್ದನು ಮತ್ತು ಇಷ್ಟು ಜನರನ್ನು ನೋಡುತ್ತಿದ್ದನು, ಇಷ್ಟು ವಾಹನಗಳನ್ನು ನೋಡಿದ್ದನು, ಇಷ್ಟು ದೊಡ್ಡ ಕಟ್ಟಡಗಳನ್ನು ನೋಡುತ್ತಿದ್ದನು. ಇದೆಲ್ಲವನ್ನ ನೋಡಿ ಅವನು ತುಂಬ ಗೊಂದಲಕ್ಕೊಳಗಾದನು. ನಂತರ ಆಕಾಶ್ ನಿಲ್ದಾಣದಿಂದ ನಡೆದುಕೊಂಡು ರಸ್ತೆಯಲ್ಲಿ ಹೋಗಲು ಪ್ರಾರಂಭಿಸುತ್ತಾನೆ. ಆಗ ಅವನಿಗೆ ಒಂದು ಡಾಬಾ ಕಾಣಿಸುತ್ತದೆ ಮತ್ತು ಆ ಡಾಬಾದಲ್ಲಿ ಬಹಳಷ್ಟು ಟ್ರಕ್ ಚಾಲಕರು ತಮ್ಮ ಟ್ರಕ್ಗಳನ್ನು ಬದಿಯಲ್ಲಿ ನಿಲ್ಲಿಸಿ ಅದೇ ಡಾಬಾದಲ್ಲಿ ಕುಳಿತು ಊಟವನ್ನು ಮಾಡುತ್ತಿದ್ದರು. ಈಗ ಆಕಾಶ್ ಅವರಲ್ಲಿ ಒಬ್ಬ ವ್ಯಕ್ತಿಯ ಬಳಿ ಹೋಗಿ ಕೈ ಜೋಡಿಸಿ, ಅಣ್ಣ, ನನಗೆ ಕೆಲಸದ ಅವಶ್ಯಕತೆ ಇದೆ, ನನಗೆ ತುಂಬ ಹಸಿವಾಗಿದೆ, ನೀವು ನನಗೆ ಕೆಲಸ ನೀಡಬಹುದೇ ಎಂದು ಕೇಳುತ್ತಾನೆ. ಆ ವ್ಯಕ್ತಿ ಟ್ರಕ್ ಓಡಿಸುವ ಕೆಲಸ ಮಾಡುತ್ತಿದ್ದನು ಮತ್ತು ಅವನು ಒಬ್ಬ ಚಾಲಕನಾಗಿದ್ದನು. ಆ ವ್ಯಕ್ತಿ ಆಕಾಶ್ಗೆ, ನೋಡಪ್ಪ, ನನ್ನ ಬಳಿ ಯಾವುದೇ ಕೆಲಸವಿಲ್ಲ, ನಿನಗೆ ಕೆಲಸ ಬೇಕಿದ್ದರೆ ನೀನು ಡಾಬಾ ಮಾಲೀಕರ ಬಳಿ ಹೋಗಿ ಮಾತನಾಡಬಹುದು, ಬಹುಶಃ ಅವರ ಬಳಿ ಏನಾದರೂ ಕೆಲಸ ಇರಬಹುದು ಎಂದು ಹೇಳುತ್ತಾನೆ. ಆಗ ಆಕಾಶ್ ಆ ವ್ಯಕ್ತಿಗೆ, ನೋಡಿ ಅಣ್ಣ, ನನಗೆ ಹೆಚ್ಚು ಹಣ ಬೇಡ, ನಾನು ನಿಮ್ಮಿಂದ ಹಣ ಕೇಳುವುದಿಲ್ಲ, ನೀವು ನನಗೆ ಊಟ ಮಾಡಲು ನೀಡಿದರೆ ಸಾಕು, ನಾನು ನಿಮ್ಮ ಎಲ್ಲ ಕೆಲಸವನ್ನು ಮಾಡುತ್ತೇನೆ, ನೀವು ಏನು ಹೇಳುತ್ತೀರೋ ಆ ಕೆಲಸವನ್ನು ನಾನು ನಿರಾಕರಿಸುವುದಿಲ್ಲ, ನಿಮ್ಮ ಎಲ್ಲ ಕೆಲಸವನ್ನು ನಾನು ಮಾಡಿ ಮುಗಿಸುತ್ತೇನೆ ಎಂದು ಹೇಳುತ್ತಾನೆ. ನಂತರ ಆ ವ್ಯಕ್ತಿ ಟ್ರಕ್ ಓಡಿಸುವ ಚಾಲಕ ಆ ಹುಡುಗ ಕೇವಲ ಊಟಕ್ಕಾಗಿ ಕೆಲಸ ಮಾಡಲು ಬಯಸುತ್ತಿದ್ದಾನೆ, ಇದರಲ್ಲಿ ಯಾವುದೇ ತಪ್ಪಿಲ್ಲ ಎಂದು ಯೋಚಿಸುತ್ತಾನೆ. ಆ ಚಾಲಕ ಆಕಾಶ್ನನ್ನ ತನ್ನ ಜೊತೆ ಇಟ್ಟುಕೊಳ್ಳುತ್ತಾನೆ. ಈಗ ಆ ಚಾಲಕ ಟ್ರಕ್ ಓಡಿಸುವ ಕೆಲಸ ಮಾಡಲು ಪ್ರಾರಂಭಿಸುತ್ತಾನೆ ಮತ್ತು ಆಕಾಶ್ ಅವನ ಜೊತೆ ಟ್ರಕ್ನಲ್ಲಿ ಕುಳಿತಿರುತ್ತಾನೆ. ಆಕಾಶ್ ಟ್ರಕ್ನೊಳಗೆ ಕ್ಲೀನರ್ ಕೆಲಸ ಮಾಡಲು ಪ್ರಾರಂಭಿಸುತ್ತಾನೆ. ಟ್ರಕ್ ಚಾಲಕನಿಗೆ ಏನಾದರೂ ತರಬೇಕಾಗಿದ್ದರೆ ಅವನು ಆಕಾಶ್ನನ್ನು ಕಳಿಸುತ್ತಿದ್ದನು. ಆಕಾಶ್ ಸಾಮಾನುಗಳನ್ನು ಖರೀದಿಸಿ ತಂದು ಟ್ರಕ್ ಚಾಲಕನಿಗೆ ನೀಡುತ್ತಿದ್ದನು ಮತ್ತು ಈ ರೀತಿಯಾಗಿ ಆಕಾಶ್ನ ಜೀವನ ನಿಧಾನವಾಗಿ ಕಳೆಯಲು ಪ್ರಾರಂಭಿಸಿತು ಮತ್ತು ಆಕಾಶ್ ಈಗ ನಿಧಾನವಾಗಿ ಬೆಳೆಯುತ್ತಿದ್ದನು. ಒಂದು ದಿನ ಆಕಾಶ್ ತನ್ನ ಮಾಲೀಕನಿಗೆ, ಅಂದರೆ ಯಾವ ಗಾಡಿಯಲ್ಲಿ ಇರುತ್ತಿದ್ದನೋ ಆ ಚಾಲಕನಿಗೆ, ಸಾಹೇಬರೇ ನೋಡಿ, ನನಗೂ ಟ್ರಕ್ ಓಡಿಸಲು ಕಲಿಯಬೇಕೆಂದುಕೊಂಡಿದ್ದೇನೆ. ಆಗ ಚಾಲಕ ಆಕಾಶ್ಗೆ ನಿಧಾನವಾಗಿ ಟ್ರಕ್ ಓಡಿಸಲು ಕಲಿಸಲು ಪ್ರಾರಂಭಿಸುತ್ತಾನೆ. ಆದರೆ ಆಕಾಶ್ನ ಬಳಿ ಈಗ ಇನ್ನೂ ಚಾಲಕನ ಪರವಾನಗಿ ಅಂದರೆ ಡ್ರೈವಿಂಗ್ ಲೈಸೆನ್ಸ್ ಇರಲಿಲ್ಲ. ಏಕೆಂದರೆ ಅವನ ವಯಸ್ಸು ಇನ್ನೂ ಹದಿನೆಂಟು ವರ್ಷಕ್ಕಿಂತ ಕಡಿಮೆ ಇತ್ತು. ಇದರಿಂದಾಗಿ ಆ ಚಾಲಕ ಅವನಿಗೆ ತುಂಬ ಕಡಿಮೆ ಟ್ರಕ್ ಓಡಿಸಲು ಅವಕಾಶ ನೀಡುತ್ತಿದ್ದನು. ಈಗ ನಿಧಾನವಾಗಿ ಆಕಾಶ್ ಪರವಾನಗಿ ಪಡೆಯುವ ಮೊದಲೇ ಸಂಪೂರ್ಣವಾಗಿ ಟ್ರಕ್ ಓಡಿಸಲು ಚೆನ್ನಾಗಿ ಕಲಿತುಕೊಂಡಿದ್ದನು. ನಂತರ ಅವನಿಗೆ ಹದಿನೆಂಟು ವರ್ಷ ತುಂಬಿದಾಗ ಆಕಾಶ್ ತನ್ನ ಚಾಲಕನ ಪರವಾನಗಿಯನ್ನು ಮಾಡಿಸಿಕೊಳ್ಳುತ್ತಾನೆ ಮತ್ತು ಅವನಿಗೆ ಪರವಾನಗಿ ಬಂದ ನಂತರ ಆಕಾಶ್ ಬಾಡಿಗೆಗೆ ಒಂದು ಟ್ರಕ್ ತೆಗೆದುಕೊಂಡು ಅದೇ ಟ್ರಕ್ಕನ್ನು ಓಡಿಸಲು ಪ್ರಾರಂಭಿಸುತ್ತಾನೆ. ಈಗ ಆಕಾಶ್ನ ಜೀವನ ಸಂತೋಷದಿಂದ ಸಾಗಲು ಪ್ರಾರಂಭಿಸುತ್ತದೆ ಮತ್ತು ಆಕಾಶ್ ಟ್ರಕ್ ಓಡಿಸಿ ತಿಂಗಳಿಗೆ ಮೂವತ್ತರಿಂದ ಮೂವತ್ತೈದು ಸಾವಿರ ರೂಪಾಯಿಗಳನ್ನು ಸುಲಭವಾಗಿ ಸಂಪಾದಿಸುತ್ತಿದ್ದನು ಮತ್ತು ಹಣವನ್ನು ಉಳಿಸುತ್ತಿದ್ದನು. ಒಂದು ದಿನ ಆಕಾಶ್ ತನ್ನ ಟ್ರಕ್ ತೆಗೆದುಕೊಂಡು ಎಲ್ಲೋ ಹೋಗುತ್ತಿದ್ದನು ಮತ್ತು ಅವನ ಟ್ರಕ್ನಲ್ಲಿ ಸಾಮಾನುಗಳನ್ನು ತುಂಬಿಸಲಾಗಿತ್ತು ಮತ್ತು ಅವುಗಳನ್ನು ಇಳಿಸಲು ಅವನು ಎಲ್ಲೋ ಹೋಗುತ್ತಿದ್ದನು. ದಾರಿಯಲ್ಲಿ ಅವನಿಗೆ ಒಂದು ಕಾರು ಕಾಣಿಸುತ್ತದೆ. ಆ ಕಾರು ತುಂಬ ಕೆಟ್ಟದಾಗಿ ಅಪಘಾತಕ್ಕೊಳಗಾಗಿತ್ತು ಮತ್ತು ರಸ್ತೆಯ ಬದಿಯಲ್ಲಿ ಹೆದ್ದಾರಿಯ ಬಳಿ ಬಿದ್ದಿತ್ತು. ಆ ಕಾರಿನ ಎಲ್ಲ ಏರ್ ಬ್ಯಾಗ್ಗಳು ಅಪಘಾತದಿಂದಾಗಿ ತೆರೆದುಕೊಂಡಿದ್ದವು ಮತ್ತು ಆ ಸಮಯದಲ್ಲಿ ರಾತ್ರಿಯಾಗಿತ್ತು. ಆಕಾಶ್ ತನ್ನ ಟ್ರಕ್ಕನ್ನು ಹೆದ್ದಾರಿಯ ಬದಿಯಲ್ಲಿ ನಿಲ್ಲಿಸಿ ಆ ಕಾರಿನ ಬಳಿ ಹೋಗಿದಾಗ ಆ ಕಾರಿನೊಳಗೆ ಒಬ್ಬ ಮಹಿಳೆ ಬಿದ್ದಿರುವುದನ್ನು ನೋಡುತ್ತಾನೆ ಮತ್ತು ಅವಳ ಸ್ಥಿತಿ ತುಂಬ ಹದಗೆಟ್ಟಿರುತ್ತದೆ. ಈಗ ಆಕಾಶ್ ಆತುರದಲ್ಲಿ ಆ ಮಹಿಳೆಯನ್ನು ಆಕೆಯ ಕಾರಿನಿಂದ ಹೊರತೆಗೆದು ಆ ಮಹಿಳೆಯನ್ನು ಟ್ರಕ್ನಲ್ಲಿ ಮಲಗಿಸಿ ಬೇಗ ಬೇಗ ಟ್ರಕ್ ಓಡಿಸಿ ಆಕೆಯನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ತಲುಪುತ್ತಾನೆ. ನಂತರ ಆಕಾಶ್ ಮಹಿಳೆಯನ್ನು ಆಸ್ಪತ್ರೆಗೆ ಸೇರಿಸುತ್ತಾನೆ ಮತ್ತು ಸೇರಿಸಿದ ನಂತರ ಎರಡು ದಿನಗಳವರೆಗೆ ಅಲ್ಲಿಯೇ ಇದ್ದು ಅವಳಿಗೆ ಚಿಕಿತ್ಸೆಯನ್ನು ಮಾಡಿಸುತ್ತಾನೆ. ಆಕಾಶ್ ಎರಡು ದಿನಗಳವರೆಗೆ ಆಸ್ಪತ್ರೆಯಲ್ಲಿಯೇ ಇರುತ್ತಾನೆ. ನಂತರ ಆ ಮಹಿಳೆಗೆ ಪ್ರಜ್ಞೆ ಬಂದಾಗ ಆಕಾಶ್ ಮಹಿಳೆಯ ಬಳಿ ಹೋಗಿ ಅವಳೊಂದಿಗೆ ಮಾತನಾಡುತ್ತಾನೆ ಮತ್ತು ಅವಳನ್ನು ನಿಮ್ಮ ಆರೋಗ್ಯ ಹೇಗಿದೆ, ನೀವು ಸರಿಯಾಗಿದ್ದೀರಲ್ಲವೇ ಎಂದು ಕೇಳುತ್ತಾನೆ. ನಂತರ ಆ ಮಹಿಳೆ ಆಕಾಶ್ಗೆ, ಮಗ, ನೀನು ನಮ್ಮ ಜೀವವನ್ನು ಉಳಿಸಿದ್ದಕ್ಕಾಗಿ ನಿನಗೆ ತುಂಬ ಧನ್ಯವಾದಗಳು ಎಂದು ಹೇಳುತ್ತಾಳೆ. ಮತ್ತು ಆ ದಿನ ಆ ಮಹಿಳೆ ಆಕಾಶ್ಗೆ, ಆಕಾಶ್, ನೀನು ಇರದಿದ್ದರೆ ಬಹುಶಃ ಇಂದು ನನ್ನ ಪ್ರಾಣ ಹೋಗುತ್ತಿತ್ತು ಎಂದು ಕೂಡ ಹೇಳುತ್ತಾಳೆ. ಆಗ ಅಲ್ಲಿಗೆ ಡಾಕ್ಟರ್ ಸಾಹೇಬರು ತಪಾಸಣೆಗಾಗಿ ಬರುತ್ತಾರೆ ಮತ್ತು ಡಾಕ್ಟರ್ ಸಾಹೇಬರು ಆ ಮಹಿಳೆಗೆ, ನೋಡಿ, ನಿಮ್ಮನ್ನು ಸರಿಯಾದ ಸಮಯಕ್ಕೆ ಆಸ್ಪತ್ರೆಯಲ್ಲಿ ದಾಖಲಿಸಲಾಗಿತ್ತು, ಇಲ್ಲದಿದ್ದರೆ ಅಪಘಾತದಿಂದಾಗಿ ನಿಮ್ಮ ಪ್ರಾಣ ಹೋಗುತ್ತಿತ್ತು. ಏಕೆಂದರೆ ನಿಮ್ಮ ದೇಹದಿಂದ ಬಹಳಷ್ಟು ರಕ್ತ ಹರಿದು ಹೋಗಿತ್ತು ಮತ್ತು ನಿಮ್ಮ ದೇಹದಲ್ಲಿ ಸ್ವಲ್ಪವೂ ರಕ್ತ ಉಳಿದಿರಲಿಲ್ಲ.
ಸಮಯಕ್ಕೆ ಸರಿಯಾಗಿ ನಿಮ್ಮನ್ನು ಆಸ್ಪತ್ರೆಗೆ ದಾಖಲಿಸದಿದ್ದರೆ ನಿಮ್ಮ ಪ್ರಾಣ ಹೋಗಬಹುದಿತ್ತು ಎಂದು ಹೇಳುತ್ತಾರೆ. ಆ ಮಹಿಳೆ ಡಾಕ್ಟರ್ನ ಈ ಮಾತುಗಳನ್ನು ಕೇಳಿದಾಗ ಆಕೆ ಆಕಾಶ್ನ ಮುಂದೆ ಕೈ ಜೋಡಿಸಿ ಆಕಾಶ್ಗೆ ತುಂಬ ಧನ್ಯವಾದವನ್ನು ಹೇಳುತ್ತಾಳೆ. ಮತ್ತು ಆ ಮಹಿಳೆ ಆಕಾಶ್ಗೆ, ಆಕಾಶ್ ನೋಡು, ನಾನು ದೊಡ್ಡ ಮನುಷ್ಯಳು ಮತ್ತು ನಾನು ನಿಮಗಾಗಿ ಏನಾದರೂ ಮಾಡಲು ಬಯಸುತ್ತೇನೆ ಎಂದು ಕೂಡ ಹೇಳುತ್ತಾಳೆ. ಆಗ ಆಕಾಶ್, ನೋಡಿ, ಜನರಿಗೆ ಸಹಾಯ ಮಾಡುವುದು ನನ್ನ ಕರ್ತವ್ಯ ಮತ್ತು ನಾನು ಕೇವಲ ನನ್ನ ಕರ್ತವ್ಯವನ್ನು ನಿರ್ವಹಿಸಿದ್ದೇನೆ. ನನಗೆ ನಿಮ್ಮಿಂದ ಯಾವುದೇ ಸಹಾಯದ ಅಗತ್ಯವಿಲ್ಲ, ನನಗೆ ನಿಮ್ಮಿಂದ ಯಾವುದೇ ಹಣ ಬೇಡ ಎಂದು ಹೇಳುತ್ತಾನೆ. ಆಗ ಆ ಮಹಿಳೆ, ಆಕಾಶ್ ನೋಡು, ನಿನಗೆ ನನ್ನಿಂದ ಸಹಾಯ ಬೇಡವಾದರೆ ನೀನು ಒಂದು ಕೆಲಸ ಮಾಡು, ನೀನು ನಿನ್ನ ಮೊಬೈಲ್ ಸಂಖ್ಯೆಯನ್ನು ನನಗೆ ಕೊಡು ಮತ್ತು ನೀನು ನನ್ನ ಮೊಬೈಲ್ ಸಂಖ್ಯೆಯನ್ನು ನಿನ್ನ ಬಳಿ ಇಟ್ಟುಕೋ. ನೀನು ಒಂದು ಸಲ ನಮ್ಮ ಮನೆಗೆ ಖಂಡಿತವಾಗಿ ಬಾ, ನಾನು ನಿನ್ನನ್ನು ಭೇಟಿಯಾಗುತ್ತೇನೆ, ನನಗೆ ನಿನ್ನೊಂದಿಗೆ ಬಹಳಷ್ಟು ಮಾತನಾಡಬೇಕಿದೆ ಎಂದು ಹೇಳುತ್ತಾಳೆ. ಮತ್ತು ಆಕಾಶ್ ಆ ದಿನ ಆಸ್ಪತ್ರೆಯಲ್ಲಿ ಆ ಮಹಿಳೆಯೊಂದಿಗೆ ಮಾತನಾಡುತ್ತಾನೆ ಮತ್ತು ಮಾತನಾಡಿದ ನಂತರ ತನ್ನ ಸಾಮಾನುಗಳನ್ನು ಇಳಿಸಬೇಕಾದ ಸ್ಥಳಕ್ಕೆ ಟ್ರಕ್ಕನ್ನು ತೆಗೆದುಕೊಂಡು ತಲುಪುತ್ತಾನೆ. ಈ ರೀತಿಯಾಗಿ ಆಕಾಶ್ನ ದಿನನಿತ್ಯದ ಜೀವನ ಸಾಗಲು ಪ್ರಾರಂಭಿಸಿತು. ಆಕಾಶ್ ಟ್ರಕ್ ಓಡಿಸಿ ಒಳ್ಳೆಯ ಹಣವನ್ನು ಸಂಪಾದಿಸುತ್ತಿದ್ದನು. ಈ ನಾಲ್ಕು ಐದು ವರ್ಷಗಳಲ್ಲಿ ಆಕಾಶ್ನ ಬಳಿ ಇಂದು ಹದಿನೈದು ಲಕ್ಷ ರೂಪಾಯಿಗಳು ಸಂಗ್ರಹವಾಗಿದ್ದವು. ಈ ರೀತಿಯಾಗಿ ಮಾಡಿ ಅವನು ಬಹಳಷ್ಟು ಹಣವನ್ನು ಸಂಪಾದಿಸುತ್ತಾನೆ ಆಕಾಶ್. ಮತ್ತು ಸ್ವಲ್ಪ ಸಮಯದ ನಂತರ ಆಕಾಶ್ ಅದೇ ಹಣದಿಂದ ತನ್ನ ಸ್ವಂತ ಟ್ರಕ್ಕನ್ನು ಕೂಡ ಖರೀದಿಸುತ್ತಾನೆ. ನಂತರ ಆಕಾಶ್ ಬಾಡಿಗೆ ಟ್ರಕ್ಕನ್ನು ಓಡಿಸುವುದನ್ನು ಬಿಡುತ್ತಾನೆ. ಅಂದರೆ ಅವನು ಮೊದಲು ಬಾಡಿಗೆ ಟ್ರಕ್ಕನ್ನು ತೆಗೆದುಕೊಂಡು ಓಡಿಸುತ್ತಿದ್ದನು ಮತ್ತು ಹಣ ಸಂಪಾದಿಸುತ್ತಿದ್ದನು. ಆದರೆ ಅವನು ತನ್ನದೇ ಆದ ಸ್ವಂತ ಟ್ರಕ್ಕನ್ನು ಖರೀದಿಸುತ್ತಾನೆ ಮತ್ತು ಅದೇ ಟ್ರಕ್ಕನ್ನು ಓಡಿಸುತ್ತಾನೆ. ಎರಡು ನಾಲ್ಕು ಐದು ತಿಂಗಳವರೆಗೆ ಅವನು ತನ್ನ ಹೊಸ ಟ್ರಕ್ಕನ್ನು ಖರೀದಿಸಿ ಅದನ್ನು ಓಡಿಸಲು ಪ್ರಾರಂಭಿಸುತ್ತಾನೆ. ಆಗ ಒಂದು ದಿನ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದ ಆ ಮಹಿಳೆ ಆಕಾಶ್ಗೆ ಕರೆ ಮಾಡಿ, ಮಗ, ಮೂರು ನಾಲ್ಕು ತಿಂಗಳು ಕಳೆದಿವೆ, ಆದರೆ ನೀನು ಇದುವರೆಗೂ ನನಗೆ ಕರೆ ಮಾಡಿಲ್ಲ ಮತ್ತು ಇಂದಿನವರೆಗೂ ನನ್ನ ಮನೆಗೆ ನನ್ನನ್ನು ಭೇಟಿಯಾಗಲು ಬಂದಿಲ್ಲ ಎಂದು ಹೇಳುತ್ತಾಳೆ. ಆಕಾಶ್ ಮಹಿಳೆಗೆ, ಮೇಡಮ್ ಜಿ ನೋಡಿ, ನಾನು ನಾಳೆ ಮುಂಬೈಗೆ ಬರಲಿದ್ದೇನೆ ಮತ್ತು ಅಲ್ಲಿ ನನಗೆ ಸ್ವಲ್ಪ ಕೆಲಸವಿದೆ, ನನ್ನ ಟ್ರಕ್ನಲ್ಲಿ ಸಾಮಾನುಗಳನ್ನು ತುಂಬಿಸಬೇಕು, ಆದ್ದರಿಂದ ನಾನು ನಾಳೆ ಮುಂಬೈಗೆ ಬಂದು ಅಲ್ಲಿ ನಿಮಗೆ ಕರೆ ಮಾಡಿ ನಿಮ್ಮನ್ನು ಭೇಟಿಯಾಗಲು ಖಂಡಿತ ಬರುತ್ತೇನೆ ಎಂದು ಹೇಳುತ್ತಾನೆ. ಆ ದಿನ ಅಪಘಾತಕ್ಕೊಳಗಾಗಿದ್ದ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದ ಮಹಿಳೆ ಮುಂಬೈ ನಿವಾಸಿಯಾಗಿದ್ದಳು ಮತ್ತು ಮುಂಬೈನಲ್ಲಿಯೇ ಅವಳಿಗೆ ಮೂರರಿಂದ ನಾಲ್ಕು ಕಾರ್ಖಾನೆಗಳು ಇದ್ದವು ಮತ್ತು ಮೂರರಿಂದ ನಾಲ್ಕು ಸೀರೆ ಕಂಪನಿಗಳು ಅವಳು ನಡೆಸುತ್ತಿದ್ದಳು. ಆ ಕಂಪನಿಯನ್ನು ಅವಳು ಒಬ್ಬಳೇ ನಡೆಸುತ್ತಿದ್ದಳು ಮತ್ತು ಅವಳಿಗೆ ಪತಿ ಇರಲಿಲ್ಲ. ಆಕೆಯ ಪತಿ ಅಪಘಾತದಲ್ಲಿ ನಿಧನರಾಗಿದ್ದರು. ಮರುದಿನ ಆಕಾಶ್ ತನ್ನ ಟ್ರಕ್ ತೆಗೆದುಕೊಂಡು ಮುಂಬೈ ತಲುಪುತ್ತಾನೆ ಮತ್ತು ಸಾಮಾನುಗಳನ್ನು ತುಂಬಿಸುವ ಕೆಲಸ ನಡೆಸುತ್ತಿದ್ದನು. ಸ್ಥಳದಲ್ಲಿ ತನ್ನ ಟ್ರಕ್ಕನ್ನು ನಿಲ್ಲಿಸಿ ಟ್ರಕ್ ನಿಲ್ಲಿಸಿದ ನಂತರ ಅಲ್ಲಿಂದ ಆ ಮಹಿಳೆಯ ಮನೆಗೆ ಅವಳನ್ನು ಭೇಟಿಯಾಗಲು ಹೋಗುತ್ತಾನೆ.
ಆ ಮಹಿಳೆಯ ಹೆಸರು ಸರಿತಾ ಅಂತ. ಈಗ ಸರಿತಾಳ ಮನೆಗೆ ಹೋದ ನಂತರ ಸರಿತಾ ಅವನೊಂದಿಗೆ ಬಹಳಷ್ಟು ಮಾತನಾಡುತ್ತಾಳೆ. ಆಕಾಶ್ ಆಕೆಯ ಮಕ್ಕಳನ್ನ, ಆಕೆಯ ಹೆಣ್ಣು ಮಕ್ಕಳನ್ನ ಭೇಟಿಯಾಗುತ್ತಾನೆ ಮತ್ತು ಅಲ್ಲಿ ತಿಂಡಿ ತೀರ್ಥವನ್ನು ಸೇವಿಸುತ್ತಾನೆ, ಊಟವನ್ನು ಮಾಡುತ್ತಾನೆ. ಸರಿತಾ ಆಕಾಶ್ನನ್ನ ಮಗ, ಒಂದು ವಿಷಯ ಹೇಳು, ನಿನ್ನ ಮನೆ ಎಲ್ಲಿದೆ ಮತ್ತು ನಿನ್ನ ತಂದೆ ತಾಯಿ ಎಲ್ಲಿದ್ದಾರೆ ಎಂದು ಕೇಳುತ್ತಾಳೆ. ಆಕಾಶ್ ಸರಿತಾಗೆ ತನ್ನ ಸಂಪೂರ್ಣ ಕಥೆಯನ್ನು ಒಂದೊಂದಾಗಿ ಹೇಳುತ್ತಾನೆ. ಮೇಡಮ್ ಜಿ, ನನ್ನ ತಂದೆ ತಾಯಿ ಹಳ್ಳಿಯಲ್ಲಿ ವಾಸಿಸುತ್ತಿದ್ದಾರೆ. ಆದರೆ ನಾನು ಈಗ ಹಳ್ಳಿಗೆ ಹೋಗಲು ಬಯಸುವುದಿಲ್ಲ. ನಾನು ಯಾವ ದಿನ ದೊಡ್ಡ ಮನುಷ್ಯನಾಗುತ್ತೇನೆಯೋ, ಯಾವ ದಿನ ಬಹಳಷ್ಟು ಹಣ ಸಂಪಾದಿಸುತ್ತೇನೆಯೋ ಆ ದಿನ ನಾನು ನನ್ನ ಹಳ್ಳಿಗೆ ಹೋಗುತ್ತೇನೆ ಮತ್ತು ನನ್ನ ತಂದೆ ತಾಯಿಯನ್ನು ಭೇಟಿಯಾಗುತ್ತೇನೆ ಎಂದು ಹೇಳುತ್ತಾನೆ. ಸರಿತಾ ಮೇಡಮ್ ಅವನನ್ನು ಕೇಳುತ್ತಾರೆ, ನೀನು ಟ್ರಕ್ ಓಡಿಸುವ ಕೆಲಸವನ್ನು ಮಾಡುತ್ತಿದ್ದೀಯಾ? ಬೇರೆ ಯಾವುದೇ ಕೆಲಸವನ್ನು ಮಾಡಬಹುದೇ? ನೀನು ನೋಡು ಚೆನ್ನಾಗಿದ್ದೀಯಾ ಎಂದು. ಆಕಾಶ್ ಸರಿತಾಗೆ, ಮೇಡಮ್ ಜಿ ನೋಡಿ, ನಾನು ಚಿಕ್ಕ ವಯಸ್ಸಿನಲ್ಲಿಯೇ ಮನೆಯಿಂದ ಹೊರಬಂದಿದ್ದೆ ಮತ್ತು ಮನೆಯಿಂದ ಹೊರಬಂದು ಇಂದಿಗೆ ನನಗೆ ಪೂರ್ತಿ ಹದಿನಾರರಿಂದ ಹದಿನೇಳು ವರ್ಷಗಳಾಗಿವೆ. ಆದರೆ ನಾನು ಇದುವರೆಗೆ ನನ್ನ ಮನೆಗೆ ಹೋಗಿಲ್ಲ. ನಾನು ಚಿಕ್ಕ ವಯಸ್ಸಿನಲ್ಲಿಯೇ ಮನೆಯಿಂದ ಹೊರಬಂದಾಗ ನನಗೆ ಮೊದಲ ಬಾರಿಗೆ ಒಂದು ಟ್ರಕ್ನಲ್ಲಿ ಕ್ಲೀನರ್ ಕೆಲಸ ಸಿಕ್ಕಿತು. ಇದರಿಂದಾಗಿ ಅದರಲ್ಲಿ ಕೆಲಸ ಮಾಡುತ್ತಾ ನನಗೆ ಈ ಕೆಲಸ ತುಂಬ ಇಷ್ಟವಾಯಿತು ಮತ್ತು ಈ ಕೆಲಸದಲ್ಲಿ ನನಗೆ ಒಳ್ಳೆಯ ಮಾಹಿತಿ ಸಿಕ್ಕಿದೆ. ಆದ್ದರಿಂದ ಈ ಕೆಲಸ ನನಗೆ ತುಂಬ ಚೆನ್ನಾಗಿ ಬರುತ್ತದೆ. ನಾನು ಇದೇ ಕೆಲಸವನ್ನು ಮಾಡಲು ಬಯಸುತ್ತೇನೆ ಮತ್ತು ಅದಕ್ಕಾಗಿಯೇ ನಾನು ಟ್ರಕ್ ಓಡಿಸುವ ಕೆಲಸವನ್ನು ಕೂಡ ಮಾಡುತ್ತಿದ್ದೇನೆ ಎಂದು ಹೇಳುತ್ತಾನೆ. ಸರಿತಾ ಆಕಾಶ್ಗೆ, ನೋಡು, ನೀನು ನನ್ನನ್ನು ಮೇಡಮ್ ಜಿ ಎಂದು ಕರಿಬೇಡ, ನೀನು ನನ್ನನ್ನು ಅಮ್ಮ ಎಂದು ಕರೆಯಬಹುದು. ನೀನು ನನ್ನ ಮಗನಂತೆಯೇ ಮತ್ತು ನಾನು ನಿನ್ನನ್ನು ನನ್ನ ಮಗನಂತೆ ಭಾವಿಸುತ್ತೇನೆ ಎಂದು ಹೇಳುತ್ತಾಳೆ. ಸರಿತಾ ಆಕಾಶ್ಗೆ, ಆಕಾಶ್ ಮಗ ನೋಡು, ನಾನು ನಿನಗಾಗಿ ಏನಾದರೂ ಮಾಡಲು ಬಯಸುತ್ತೇನೆ. ಏಕೆಂದರೆ ಆ ದಿನ ನೀನು ನನ್ನ ಪ್ರಾಣವನ್ನು ಉಳಿಸಿದೀಯಾ ಅಲ್ಲವೇ? ಆ ಉಪಕಾರವನ್ನು ನಾನು ತೀರಿಸಲು ಬಯಸುತ್ತೇನೆ ಎಂದು ಹೇಳುತ್ತಾಳೆ. ಸರಿತಾ ಆಕಾಶ್ಗೆ, ಆಕಾಶ್ ನೋಡು, ನನಗೆ ಪತಿ ಇಲ್ಲ, ನನಗೆ ಗಂಡನಿಲ್ಲ. ನನ್ನ ಪತಿ ಅಪಘಾತದಲ್ಲಿ ನಿಧನರಾಗಿದ್ದಾರೆ ಮತ್ತು ನಮ್ಮ ಮೂರರಿಂದ ನಾಲ್ಕು ಕಂಪನಿಗಳಿವೆ, ಸೀರೆ ಕಾರ್ಖಾನೆಗಳಿವೆ. ಅವುಗಳನ್ನು ನಾನು ಒಬ್ಬಳೇ ನಡೆಸುತ್ತೇನೆ ಮತ್ತು ಅದನ್ನು ನಡೆಸುವಲ್ಲಿ ನನಗೆ ಬಹಳಷ್ಟು ಕಷ್ಟಗಳನ್ನು ಎದುರಿಸಬೇಕಾಗುತ್ತದೆ. ನಾನು ಬಯಸುತ್ತೇನೆ ನೀನು ನನ್ನ ಜೊತೆ ಇರು ಮತ್ತು ನನ್ನೊಂದಿಗೆ ಸೇರಿ ನನ್ನ ಕಂಪನಿಯನ್ನು ನೋಡಿಕೊ, ನನ್ನ ಕಂಪನಿಯನ್ನು ನಡೆಸಲು ನನಗೆ ಸಹಾಯ ಮಾಡು. ಏಕೆಂದರೆ ನನಗೊಬ್ಬಳಿಗೆ ಇದೆಲ್ಲವೂ ಸಾಧ್ಯವಾಗುವುದಿಲ್ಲ, ನಾನು ಒಬ್ಬಳೇ ನಿಭಾಯಿಸಲು ಸಾಧ್ಯವಿಲ್ಲ ಎಂದು ಹೇಳುತ್ತಾಳೆ. ಆಕಾಶ್ ಮೊದಲು ಸರಿತಾರಲ್ಲಿ ನಿರಾಕರಿಸುತ್ತಾನೆ ಮತ್ತು ಇಲ್ಲ, ನನ್ನ ಸ್ವಂತ ಟ್ರಕ್ ಇದೆ, ನಾನು ಈಗ ತಾನೇ ಅದನ್ನು ತೆಗೆದುಕೊಂಡಿದ್ದೇನೆ, ನಾನು ಅದನ್ನೇ ಓಡಿಸುತ್ತೇನೆ ಎಂದು ಹೇಳುತ್ತಾನೆ. ಸರಿತಾ ಆಕಾಶ್ಗೆ, ನೋಡು, ಇದರಲ್ಲಿ ನಿನಗೆ ಯಾವುದೇ ನಷ್ಟವಾಗುವುದಿಲ್ಲ. ನಿನ್ನ ಟ್ರಕ್ ಇದ್ದರೆ ನೀನು ನಿನ್ನ ಟ್ರಕ್ಕನ್ನು ಯಾರಿಗಾದರೂ ಬಾಡಿಗೆಗೆ ನೀಡು ಮತ್ತು ಅದನ್ನು ಓಡಿಸು. ಅಲ್ಲಿಂದಲೂ ನಿನಗೆ ಹಣ ಸಿಗುತ್ತದೆ ಮತ್ತು ನೀನು ನನ್ನೊಂದಿಗೆ ಇರುತ್ತೀಯ, ನನ್ನೊಂದಿಗೆ ಕೆಲಸ ಮಾಡುತ್ತೀಯ, ನನ್ನ ಕಂಪನಿಯನ್ನು ನಿಭಾಯಿಸುತ್ತೀಯ. ಹಾಗಾಗಿ ನಾನು ನಿನಗೆ ತಿಂಗಳಿಗೆ ಮೂರು ಲಕ್ಷ ರೂಪಾಯಿಗಳನ್ನು ನೀಡುತ್ತೇನೆ ಮತ್ತು ನಿನಗೂ ಇಲ್ಲಿಂದನೂ ಹಣ ಬರುತ್ತದೆ ಮತ್ತು ಟ್ರಕ್ನಿಂದಲೂ ಸ್ವಲ್ಪ ಹಣ ಬರುತ್ತದೆ. ಆಗ ನೀನು ಉತ್ತಮ ಹಣವನ್ನು ಸಂಪಾದಿಸುತ್ತೀಯ ಮತ್ತು ನಿನ್ನ ಬಳಿ ಉತ್ತಮ ಪ್ರಮಾಣದ ಹಣ ಸಂಗ್ರಹವಾಗುತ್ತದೆ ಎಂದು ಹೇಳುತ್ತಾಳೆ.
ಆಕಾಶ್ ಈ ಮಾತನ್ನ ಕೇಳಿದಾಗ ಮೇಡಮ್ ಜಿ ಕೇವಲ ಅವರ ಕಂಪನಿಯನ್ನು ನಿಭಾಯಿಸಲು ಅವನಿಗೆ ತಿಂಗಳಿಗೆ ಮೂರು ಲಕ್ಷ ರೂಪಾಯಿಗಳನ್ನು ನೀಡುತ್ತಾರೆ ಎಂದು ತಿಳಿದಾಗ ಆಕಾಶ್ಗೆ ಈ ಆಫರ್ ತುಂಬ ಇಷ್ಟವಾಗುತ್ತದೆ ಮತ್ತು ಅವನು ಈ ಕೆಲಸ ಮಾಡಲು ಒಪ್ಪುತ್ತಾನೆ. ಮತ್ತು ಆಕಾಶ್ ಮರುದಿನ ತನ್ನ ಒಬ್ಬ ಸ್ನೇಹಿತನಿಗೆ ತನ್ನ ಟ್ರಕ್ಕನ್ನು ಬಾಡಿಗೆಗೆ ಓಡಿಸಲು ನೀಡುತ್ತಾನೆ ಮತ್ತು ಅವನಿಗೆ ನನಗೆ ತಿಂಗಳಿಗೆ ಇಷ್ಟು ಹಣ ಬೇಕು, ನಿನಗೆ ಟ್ರಕ್ಕನ್ನು ಹೇಗೆ ಓಡಿಸಬೇಕು ಹಾಗೆ ಓಡಿಸು, ನನಗೆ ಕೇವಲ ತಿಂಗಳಿಗೆ ಬಾಡಿಗೆಯನ್ನು ನೀಡುತ್ತಾ ಇರು ಎಂದು ಹೇಳುತ್ತಾನೆ. ಮತ್ತು ಅವನು ಸ್ವತಃ ಮೇಡಮ್ ಜಿ ಅವರೊಂದಿಗೆ ಕಂಪನಿಯಲ್ಲೇ ಕೆಲಸ ಮಾಡಲು ಪ್ರಾರಂಭಿಸುತ್ತಾನೆ. ಮತ್ತು ಆಕಾಶ್ಗೆ ವ್ಯವಹಾರದ ಬಗ್ಗೆ ಉತ್ತಮ ಜ್ಞಾನವೂ ಇತ್ತು, ಏಕೆಂದರೆ ಅವನು ಟ್ರಕ್ ವ್ಯವಹಾರವನ್ನು ಮಾಡಿದ್ದನು. ಆದ್ದರಿಂದ ಈ ವ್ಯವಹಾರದಲ್ಲಿಯೂ ಕೆಲಸ ಮಾಡುತ್ತಾ ಅವನಿಗೆ ಉತ್ತಮ ಜ್ಞಾನ ಸಿಗುತ್ತದೆ. ಆದ್ದರಿಂದ ಆಕಾಶ್ ಅವರ ಸೀರೆ ವ್ಯವಹಾರವನ್ನು ಚೆನ್ನಾಗಿ ನಡೆಸಲು ಪ್ರಾರಂಭಿಸಿದನು. ಹೀಗೆ ನಾಲ್ಕರಿಂದ ಐದು ವರ್ಷಗಳ ಸಮಯ ಮತ್ತಷ್ಟು ಕಳೆಯುತ್ತದೆ. ಸರಿತಾ ಮೇಡಮ್ ಆಕಾಶ್ಗಾಗಿ ಮುಂಬೈನಲ್ಲಿಯೇ ಒಂದು ಮನೆಯನ್ನು ಖರೀದಿಸಿ ಕೊಡುತ್ತಾರೆ ಮತ್ತು ಆಕಾಶ್ ಅಲ್ಲಿಯೇ ವಾಸಿಸಲು ಪ್ರಾರಂಭಿಸುತ್ತಾನೆ ಮತ್ತು ಆಕಾಶ್ ಅಲ್ಲಿಂದಲೇ ತನ್ನ ಕಂಪನಿಯ ಕೆಲಸವನ್ನು ನಿಭಾಯಿಸಲು ಪ್ರಾರಂಭಿಸುತ್ತಾನೆ. ಆಕಾಶ್ ಒಬ್ಬ ಕೋಟ್ಯಾಧಿಪತಿ ಮನುಷ್ಯನಾಗಿದ್ದನು. ಆಕಾಶ್ ನಂಬಿದಂತೆ ಮತ್ತು ಸರಿತಾ ಮೇಡಮ್ ಅವನನ್ನು ತನ್ನ ಮಗನಂತೆ ಭಾವಿಸುತ್ತಿದ್ದರು. ಒಂದು ದಿನ ಸರಿತಾ ಫೋನಿನಲ್ಲಿ ಆಕಾಶ್ಗೆ, ಆಕಾಶ್ ಮಗ, ನೀನು ಬೇಗ ತಯಾರಾಗು, ನಾವು ಎಲ್ಲೋ ಕೆಲಸಕ್ಕೆ ಹೊರಡಬೇಕು, ಎಲ್ಲಿಗೋ ಹೋಗಬೇಕು, ನಮಗೆ ತುರ್ತು ಕೆಲಸವಿದೆ ಎಂದು ಹೇಳುತ್ತಾಳೆ. ಆಕಾಶ್ ಆತುರದಲ್ಲಿ ಸೂಟು ಬೂಟು ಧರಿಸಿ ಸಂಪೂರ್ಣವಾಗಿ ಸಿದ್ಧನಾಗಿ ಮನೆಯಿಂದ ಹೊರಬರುತ್ತಾನೆ ಮತ್ತು ಮನೆಯಿಂದ ಹೊರಬಂದಾಗ ಗೇಟ್ನಲ್ಲಿ ಒಂದು ದೊಡ್ಡ ಮತ್ತು ದುಬಾರಿ ಕಾರು ಅವನಿಗಾಗಿ ಕಾಯುತ್ತಿರುವುದನ್ನು ನೋಡುತ್ತಾನೆ. ಆಕಾಶ್ ಮನೆಯಿಂದ ಹೊರಬಂದ ನಂತರ ಆ ಕಾರಿನಲ್ಲಿ ಕುಳಿತುಕೊಳ್ಳುತ್ತಾನೆ. ಆಗ ಸರಿತಾ ಮೇಡಮ್ ಈಗಾಗಲೇ ಆ ಕಾರಿನಲ್ಲಿ ಕುಳಿತದನ್ನು ನೋಡುತ್ತಾನೆ. ಅದರ ನಂತರ ಅವರಿಬ್ಬರು ಅಲ್ಲಿಂದ ಹೊರಟು ರೈಲ್ವೆ ನಿಲ್ದಾಣವನ್ನು ತಲುಪುತ್ತಾರೆ. ಸರಿತಾ ಮೇಡಮ್ ಈಗಾಗಲೇ ಎ ಸಿ ಬೋಗಿನಲ್ಲಿ ಅವರಿಬ್ಬರಿಗಾಗಿ ಟಿಕೆಟ್ ಬುಕ್ ಮಾಡಿಸಿದ್ದರು. ಈಗ ಅವರು ನಿಲ್ದಾಣದಲ್ಲಿ ಇಳಿಯುತ್ತಿದ್ದಂತೆ ರೈಲು ಬರುತ್ತದೆ. ಆಗ ಸರಿತಾ ಮತ್ತು ಆಕಾಶ್ ಅವರಿಬ್ಬರು ರೈಲಿನೊಳಗೆ ಕುಳಿತುಕೊಳ್ಳುತ್ತಾರೆ ಮತ್ತು ರೈಲು ಅಲ್ಲಿಂದ ಛತ್ತೀಸ್ಗಢಕ್ಕೆ ಹೊರಡುತ್ತದೆ. ಆದರೆ ರೈಲು ಛತ್ತೀಸ್ಗಢ ರೈಲ್ವೆ ನಿಲ್ದಾಣದಲ್ಲಿ ನಿಲ್ಲುತ್ತಿದ್ದಂತೆ ಸರಿತಾ, ಆಕಾಶ್, ನಾವು ಇಲ್ಲಿಂದ ಕೆಳಗಿಳಿಯಬೇಕು ಎಂದು ಹೇಳುತ್ತಾಳೆ. ಸರಿತಾ ಮೇಡಮ್ ಅವನಿಗೆ, ಆಕಾಶ್, ನಾವು ಈಗ ಕೆಳಗಿಳಿಯಬೇಕು, ಸ್ಟೇಷನ್ ಬಂದಿದೆ ಎಂದು ಹೇಳಿದಾಗ ಆಗ ಛತ್ತೀಸ್ಗಢ ಸ್ಟೇಷನ್ ನೋಡಿ ಆಕಾಶ್ಗೆ ಹೇಗಾದರೂ ಒಂದು ಸುಳಿವು ಸಿಗುತ್ತದೆ. ಸರಿತಾ ಮೇಡಮ್ ಅವನನ್ನು ಅವನ ಹಳ್ಳಿಗೆ ಕರೆದುಕೊಂಡು ಹೋಗುತ್ತಿದ್ದಾರೆ, ಅವನ ತಂದೆ ತಾಯಿಯನ್ನು ಭೇಟಿಯಾಗಲು ಕರೆದುಕೊಂಡು ಹೋಗುತ್ತಿದ್ದಾರೆ ಎಂದು. ಆಕಾಶ್ ಸ್ಟೇಷನ್ನಿಂದ ಹೊರಬರುತ್ತಿದ್ದಂತೆ ಸ್ಟೇಷನ್ನ ಹೊರಗೆ ಹತ್ತರಿಂದ ಹದಿನೈದು ವಿ ಐ ಪಿ ಕಾರುಗಳು ನಿಂತಿರುವುದನ್ನು ನೋಡುತ್ತಾನೆ ಮತ್ತು ಆ ಕಾರುಗಳು ಸರಿತಾ ಮೇಡಮ್ ಅವರಿಗಾಗಿ ಕಾಯುತ್ತಿರುತ್ತವೆ. ಏಕೆಂದರೆ ಸರಿತಾ ಮೇಡಮ್ ಈಗಾಗಲೇ ವ್ಯವಸ್ಥೆ ಮಾಡಿದ್ದರು, ನಾನು ಬಂದಾಗ ನೀವು ಕಾರುಗಳನ್ನು ತೆಗೆದುಕೊಂಡು ನನಗಾಗಿ ಕಾಯುತ್ತಿರಬೇಕು ಎಂದು ಮತ್ತು ನಾನು ಅವನ ಹಳ್ಳಿಗೆ ಅವನೊಂದಿಗೆ ಹೋಗುತ್ತೇನೆ ಎಂದು.
ಸರಿತಾ ಮೇಡಮ್ ಅದೇ ಕಾರುಗಳಲ್ಲಿ ಕುಳಿತುಕೊಳ್ಳುತ್ತಾರೆ ಮತ್ತು ಆಕಾಶ್ ಕೂಡ ಕುಳಿತುಕೊಳ್ಳುತ್ತಾನೆ ಮತ್ತು ಅವರ ಹಿಂದೆ ಹತ್ತರಿಂದ ಹದಿನೈದು ಕಾರುಗಳು ಸಾಲಾಗಿ ನಿಲ್ಲುತ್ತವೆ. ಜಾಥಾ ಇತ್ಯಾದಿಗಳು ನಡೆಯುವಂತೆ, ನಾಯಕರು ಹೋಗುವಂತೆ ನಾಯಕನ ಕಾರು ಮುಂದೆ ಇರುತ್ತದೆ, ಹಿಂದೆ ಹತ್ತರಿಂದ ಹದಿನೈದು ಕಾರುಗಳು ಸಾಲಾಗಿ ನಿಲ್ಲುವಂತೆ. ಸರಿಯಾಗಿ ಅದೇ ರೀತಿ ಹತ್ತರಿಂದ ಹದಿನೈದು ಕಾರುಗಳು ಆಕಾಶ್ನ ಹಳ್ಳಿಯೊಳಗೆ ಹೋಗುತ್ತವೆ. ಆಕಾಶ್ನ ಹಳ್ಳಿಯೊಳಗೆ ಇಷ್ಟು ಕಾರುಗಳು ಹೋದಾಗ ಅವನ ಹಳ್ಳಿಯ ಜನರು ಇಷ್ಟು ವಿ ಐ ಪಿ ಕಾರುಗಳನ್ನು, ದುಬಾರಿ ಕಾರುಗಳನ್ನು ನೋಡಿ ಆಶ್ಚರ್ಯಚಕಿತರಾಗುತ್ತಾರೆ ಮತ್ತು ಕೊನೆಗೆ ಇಷ್ಟು ದುಬಾರಿ ಕಾರುಗಳನ್ನು ತೆಗೆದುಕೊಂಡು ಅವರ ಹಳ್ಳಿಗೆ ಯಾರು ಬಂದಿದ್ದಾರೆ ಎಂದು ಯೋಚಿಸಲು ಪ್ರಾರಂಭಿಸುತ್ತಾರೆ. ಮತ್ತು ಅವರುಗಳು ಸೂಟು ಬೂಟು ಧರಿಸಿದರು. ಇದೆಲ್ಲವನ್ನ ನೋಡಿ ಅವನ ಹಳ್ಳಿಯ ಜನರು ತುಂಬ ಗೊಂದಲಕ್ಕೀಡಾಗುತ್ತಾರೆ. ಆ ಎಲ್ಲ ಕಾರುಗಳು ಆಕಾಶ್ನ ಮನೆಯ ಬಾಗಿಲಿನಲ್ಲಿ ನಿಲ್ಲುತ್ತವೆ. ಆದರೆ ಆಕಾಶ್ನ ತಂದೆ ತಾಯಿ ಮನೆಯ ಬಾಗಿಲಿನ ಹೊರಗೆ ಮಂಚದ ಮೇಲೆ ಕುಳಿತಿದ್ದರು ಮತ್ತು ಎಲ್ಲ ಕಾರುಗಳು ಅವರ ಬಾಗಿಲಿನಲ್ಲಿ ನಿಂತಾಗ ಇದೆಲ್ಲವನ್ನ ನೋಡಿ ಅವರು ತುಂಬ ಆಶ್ಚರ್ಯಚಕಿತರಾಗುತ್ತಾರೆ ಮತ್ತು ಕೊನೆಗೆ ಇಷ್ಟು ದೊಡ್ಡ ಜನರು ನಮ್ಮ ಬಾಗಿಲಿಗೆ ಏನು ಮಾಡಲು ಬಂದಿದ್ದಾರೆ ಎಂದು ಅವರು ಯೋಚಿಸಲು ಪ್ರಾರಂಭಿಸುತ್ತಾರೆ. ಏನಾದರೂ ಸಮಸ್ಯೆಯಾಗಿದೆಯೇ? ಅವರು ತುಂಬ ಚಿಂತೆಗೊಳಗಾಗುತ್ತಾರೆ. ಆಕಾಶ್ ತನ್ನ ಕಾರಿನಿಂದ ಹೊರಬಂದು ತನ್ನ ತಂದೆ ತಾಯಿಯ ಬಳಿ ಹೋಗಿ ಅವರ ಕಾಲನ್ನು ಮುಟ್ಟಿದಾಗ ಆಕಾಶ್ನ ತಂದೆ ತಾಯಿಗೆ ಈ ಹುಡುಗ ಯಾರು ಮತ್ತು ಯಾಕೆ ಬಂದು ನಮ್ಮ ಕಾಲನ್ನು ಮುಟ್ಟುತ್ತಿದ್ದಾನೆ ಎಂದು ಏನೂ ಅರ್ಥವಾಗುತ್ತಿರಲಿಲ್ಲ. ಸೂಟು ಬೂಟು ಧರಿಸಿದ್ದಾನೆ, ದುಬಾರಿ ಕಾರಿನಿಂದ ಬಂದಿದ್ದಾನೆ. ಏಕೆಂದರೆ ಆಕಾಶ್ ಸಂಪೂರ್ಣವಾಗಿ ಬದಲಾಗಿದ್ದನು ಮತ್ತು ಇಷ್ಟು ವರ್ಷಗಳಲ್ಲಿ ಅವನ ಮುಖವು ಬದಲಾಗಿತ್ತು. ಆಕಾಶ್ ತನ್ನ ತಂದೆ ತಾಯಿಗೆ ಅಪ್ಪಾಜಿ, ನಾನು ಆಕಾಶ್ ಎಂದು ಹೇಳುತ್ತಾನೆ. ಆದರೆ ಅವನ ತಂದೆ ತಾಯಿ ಈ ಮಾತು ಇವನು ನಮ್ಮ ಮಗ ಆಕಾಶ್ ಎಂದು ಕೇಳಿದ ತಕ್ಷಣ ಅವರ ಕಣ್ಣುಗಳಿಂದ ನೀರು ಸುರಿಯಲು ಪ್ರಾರಂಭಿಸುತ್ತದೆ ಮತ್ತು ಆಕಾಶ್ನ ತಂದೆ ತಾಯಿ ಆಕಾಶ್ನನ್ನು ಅಪ್ಪಿಕೊಂಡು ಅಳಲು ಪ್ರಾರಂಭಿಸುತ್ತಾರೆ. ತಮ್ಮ ಕಳೆದು ಹೋದ ಮಗನು ಅವರಿಗೆ ಮತ್ತೆ ಸಿಕ್ಕಂತಾಗಿತ್ತು. ಅದರ ನಂತರ ಅಲ್ಲಿ ಸ್ವಲ್ಪ ಪರಿಸ್ಥಿತಿ ಶಾಂತವಾದಾಗ ಆಗ ಆಕಾಶ್ನ ತಂದೆ ತಾಯಿ ಆಕಾಶ್ಗೆ, ಮಗ, ಆ ದಿನ ನೀನು ಎಲ್ಲಿ ನಮ್ಮನ್ನು ಬಿಟ್ಟು ಹೋಗಿದ್ದೆ ಎಂದು ಕೇಳುತ್ತಾರೆ. ಆಕಾಶ್ ತನ್ನ ಜೀವನದ ಸಂಪೂರ್ಣ ಕಥೆಯನ್ನು ತನ್ನ ತಂದೆ ತಾಯಿಗೆ ಒಂದೊಂದಾಗಿ ಹೇಳುತ್ತಾನೆ. ಅದರ ನಂತರ ಆಕಾಶ್ ತನ್ನ ತಂದೆ ತಾಯಿಗೆ, ಅಪ್ಪಾಜಿ, ನಾನು ಹೋದ ನಂತರ ಆ ಜಮೀನಿಗೆ ಏನಾಯಿತು ಎಂದು ಕೇಳುತ್ತಾನೆ. ಆಕಾಶ್ನ ತಂದೆ ತಾಯಿ ಅವನಿಗೆ, ಮಗ ನೋಡು, ನೀನು ಹೋದ ನಂತರ ನಾವು ಪೊಲೀಸರಿಗೆ ದೂರು ನೀಡಿದ್ದೆವು. ಏಕೆಂದರೆ ಅವನು ನಮ್ಮ ಮೇಲೆ ತುಂಬ ಒತ್ತಡವನ್ನು ಹೇರುತ್ತಿದ್ದನು ಮತ್ತು ಜಮೀನ್ದಾರನು ನಮ್ಮನ್ನು ಹಿಂಸಿಸುತ್ತಿದ್ದಾನೆ ಎಂದು ನಮಗೆ ಅನಿಸುತ್ತಿತ್ತು. ನಿನ್ನನ್ನು ಎಲ್ಲಿಗಾದರೂ ಕಣ್ಮರೆ ಮಾಡಿದ್ದಾನೆ ಅಥವಾ ನಿನ್ನನ್ನು ಸಾಯಿಸಿದ್ದಾನೆ ಎಂದು ನಮಗೆ ಅನಿಸುತ್ತಿತ್ತು. ನಾವು ಅವನ ವಿರುದ್ಧ ದೂರು ಕೂಡ ದಾಖಲಿಸಿದ್ದೆವು. ಆದರೆ ನಾವು ನಿನ್ನನ್ನು ನಾಲ್ಕರಿಂದ ಐದು ವರ್ಷಗಳವರೆಗೆ ಹುಡುಕಿದೆವು. ಆದರೆ ನಿನ್ನ ಯಾವುದೇ ಸುಳಿವು ಸಿಗಲಿಲ್ಲ. ಆಗ ನಾವು ನಿನ್ನನ್ನು ಹುಡುಕುವುದನ್ನು ನಿಲ್ಲಿಸಿದೆವು. ಏಕೆಂದರೆ ನೀನು ಸತ್ತಿದ್ದೀಯಾ ಮತ್ತು ನೀನು ಈ ಜಗತ್ತನ್ನು ಬಿಟ್ಟು ಹೋಗಿದ್ದೀಯಾ ಎಂದು ನಮಗೆ ಅನಿಸುತ್ತಿತ್ತು. ಆದರೆ ಇಂದು ನೀನು ಈ ರೀತಿ ನಮ್ಮ ಮುಂದೆ ಬಂದು ನಿಂತಿದ್ದೀಯಾ.
ಅದನ್ನು ನಮಗೆ ಈಗಲೂ ನಂಬಲು ಸಾಧ್ಯವಾಗುತ್ತಿಲ್ಲ. ನೀನು ಇನ್ನೂ ಜೀವಂತವಾಗಿದ್ದೀಯಾ ಎಂದು ಕೇಳುತ್ತಾರೆ. ಆಕಾಶ್ನ ಹಳ್ಳಿಯಲ್ಲಿ ಈ ರೀತಿಯ ಮಾತುಗಳು ಹರಡಿದವು. ಕೆಲವು ವರ್ಷಗಳ ಹಿಂದೆ ಸತ್ತಿದ್ದ ಹುಡುಗನು, ಮನೆಯಿಂದ ಓಡಿ ಹೋಗಿದ್ದ ಹುಡುಗನು, ಯಾವ ಹುಡುಗನನ್ನ ಹಳ್ಳಿಯ ಎಲ್ಲ ಜನರು ಸತ್ತಿದ್ದಾನೆಂದು ಘೋಷಿಸಿದ್ದರೋ ಆ ಹುಡುಗ ಇಂದು ಜೀವಂತವಾಗಿ ಹಿಂತಿರುಗಿದ್ದಾನೆ ಮತ್ತು ಈ ಬಾರಿ ಅವನು ಬಡವನಾಗಿ ಅಲ್ಲ, ಕೋಟ್ಯಾಧಿಪತಿಯಾಗಿ ಮನೆಗೆ ಬಂದಿದ್ದಾನೆ. ಈ ರೀತಿಯ ಮಾತುಗಳು ಅವನ ಹಳ್ಳಿಯಲ್ಲಿ ಹರಡಲು ಪ್ರಾರಂಭಿಸಿದವು. ಆಕಾಶ್ ಸರಿತಾ ಮೇಡಮ್ ಅವರನ್ನು ಭೇಟಿ ಮಾಡಿಸುತ್ತಾನೆ ಮತ್ತು ಅಲ್ಲಿ ಎಲ್ಲರೂ ಕುಳಿತು ಬಹಳ ಹೊತ್ತು ಮಾತನಾಡುತ್ತಾರೆ. ಸರಿತಾ ಮೇಡಮ್ ಅಲ್ಲಿಯೇ ಉಳಿಯುತ್ತಾರೆ. ಅದರ ನಂತರ ಸರಿತಾ ಮೇಡಮ್ ಮರುದಿನ ಅಲ್ಲಿಂದ ತಮ್ಮ ಮುಂಬೈನ ಕೆಲಸಕ್ಕೆ ಹಿಂತಿರುಗುತ್ತಾರೆ ಮತ್ತು ಆಕಾಶ್ ಅವನು ನಾಲ್ಕರಿಂದ ಐದು ದಿನಗಳವರೆಗೆ ತಮ್ಮ ತಂದೆ ತಾಯಿಯೊಂದಿಗೆ ಅದೇ ತಮ್ಮ ಹಳೆಯ ಮನೆಯಲ್ಲಿ ಉಳಿಯುತ್ತಾನೆ. ತನ್ನ ತಂಗಿಯನ್ನು ಅಲ್ಲಿಂದ ಕರೆದುಕೊಂಡು ನಾಲ್ಕರಿಂದ ಐದು ದಿನಗಳ ನಂತರ ಮುಂಬೈನಲ್ಲಿ ಅವನ ಮೇಡಮ್ ಅವನಿಗೆ ಉಡುಗೊರೆಯಾಗಿ ನೀಡಿದ ಮುಂಬೈನ ಮನೆಯಲ್ಲಿ ಅವನು ಸಂತೋಷದಿಂದ ವಾಸಿಸಲು ಪ್ರಾರಂಭಿಸುತ್ತಾನೆ. ನಂತರ ಎರಡರಿಂದ ಮೂರು ವರ್ಷಗಳ ಸಮಯ ಕಳೆದಾಗ ಆಕಾಶ್ ತನ್ನ ತಂಗಿಯ ಮದುವೆಯನ್ನು ಕೂಡ ಮುಂಬೈನಲ್ಲಿ ಒಂದು ಒಳ್ಳೆಯ ಹುಡುಗನೊಂದಿಗೆ ಮಾಡಿಸುತ್ತಾನೆ ಮತ್ತು ತನ್ನ ತಂದೆ ತಾಯಿಯೊಂದಿಗೆ ಅಲ್ಲಿಯೇ ವಾಸಿಸಲು ಪ್ರಾರಂಭಿಸುತ್ತಾನೆ. ಸ್ನೇಹಿತರೆ, ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಕತೆಗೊಂದು ಲೈಕ್ ಕೊಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಕತೆಯನ್ನು ಕೇಳಿದ ತಮಗೆಲ್ಲರಿಗೂ ಧನ್ಯವಾದಗಳು. Thanks for watching.